ಹುಷಾರು ಮುಂದೆ.
ಈ ಕಡೆ ಬನ್ನಿ, ಈ ಕಡೆ.
ತೊಳೆ ತೊಳೆ ಬನ್ನಿ, ಎಲ್ಲರೂ ಮಾಡಿ.
ಪುರೋಹಿತ್ರೆ, ಒಂಚೂರು ಹಿಂಗೆ ಬೆನ್ನು ತೋರಿಸಿ.
ಓಂ ಧ್ರುವಂಧೇ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಯೇ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ ಧ್ರುವಂ ಗೋ ನಿಕ್ಷೇಪ.
ನೋಡ್ರಿ.
ಧ್ರುವಂತೆ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಯೇ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ ಧ್ರುವಂ.
ಬರೋ ಮನೋಜ, ಬನ್ನಿ ಮೇಡಮ್.
ಹಿಂದಕ್ಕೆ ಬನ್ನಿ ಸರ್.
ಅಪ್ಯಾಯ ಶತಮೇ ಏತದೆ ವಿಶ್ವಸ್ವಮೃತ್ಯುಂ ಭವ ವಾಜ
ಸರ್.
ಕಡ್ಡಿ ಬಣ್ಣ ಬೇಕೆ?
ಮೇಡಮ್.
ನಮೋ ನಮಃ ಭವೇ ಭವೇ ನಾಥ ಭವೇ ಭವಸ್ವವೋಂ ಭವಸ್ವವಾಯ
ಸರ್, ಒಂಚೂರು ಹಿಂದೆ ಬನ್ನಿ ಸರ್, ಝೂಮ್ ಹಾಕಿ ಸರ್.
ಫುಲ್ ಹಾಕ್ಬಿಡ್ಲಾ?
ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮ ಜ್ಯೇಷ್ಠಾಯ ತಾಯ ನಮ ಕಾಲಾಯ ನಮ ಕಲವಿಕರಣಾಯ ನಮೋ ಫಲವಿಕರಣಾಯ ನಮೋ ಫಲಾಯ ನಮಃ ಭೂತನಮನಾಯ ನಮೋ ಮನನ್ಮನಾಯ ನಮಃ. ಅವಸರ್ಪಂತು ಯೇ ಭೂತಾ ಯೇ ಭೂತಾ ಭೂಚಿಂಚಿತಃ ಯೇ ಭೂತಾ ವಿಘ್ನಕರ್ತ ನಸ್ತಯಂತು ಶಿವಾಗ್ನಯಃ. ರಾಜಾದಿರಾಜಾಯ ಪ್ರಸನ್ನದಾಯಿನೇ ನಮೋ ವೈಶ್ರವಣಾಯ ಕುರ್ಮಹೇ ಸಾಧೀನ್ ಕಾಮಕಾಮಯತಂ ಕಾಮೇಶ್ವರೈ ಶ್ರವಣಾದಿರಾಜ ಕುಬೇರಾಯ ವಿಶ್ರವಣಾಯ ಮಹಾದೇವಾಯ ತೇ ನಮಃ.
ಹೇಳಿ.
ಧ್ರುವಂಧೇ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಯೇ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯ.
ಇವತ್ತು ಈ ಭಾಗದಲ್ಲಿ ಅಂದರೆ ಝೋನ್ ಟೂ ವ್ಯಾಪ್ತಿಯೊಳಗೆ, ವಲಯ ಕಚೇರಿ ಎರಡರ ವ್ಯಾಪ್ತಿಯೊಳಗೆ ಬರುವಂಥ ಮೂರು ವಾರ್ಡ್ಗಳ ಅಭಿವೃದ್ಧಿ ಕೆಲಸಗಳಿಗೆ ಗುದ್ಲಿ ಪೂಜೆಗೆ ಚಾಲನೆ ಕೊಡ್ತಾಯಿದ್ದೀವಿ. ಅರವತ್ತೈದನೇ ವಾರ್ಡ್ನಲ್ಲಿ ಎರಡು ಕಡೆ ಸುಮಾರು ಎರಡೆರಡು ಕೋಟಿದು, ಇಲ್ಲಿ ಒಂದು ಕೋಟಿ ಹತ್ತತ್ರ ಕೆಲಸದ್ದು, ಒಂದು ಅಂದರೆ ಒಂದು ಕೋಟಿ ಐದು ಲಕ್ಷ, ಹಾಗೆ ನೆಕ್ಸ್ಟ್ ಒಂದು ಐವತ್ನಾಲ್ಕು ಲಕ್ಷ, ಒಟ್ಟು ಇವತ್ತು ಏಳು ಕೋಟಿ ಐವತ್ನಾಲ್ಕು ಲಕ್ಷದ ಅಷ್ಟು ಕೆಲಸದ್ದು ಗುದ್ಲಿ ಪೂಜೆಗೆ ಕಾ ನಾವು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಏನಂದರೆ ಕಳೆದ ಹತ್ತತ್ರ ಒಂದು ವರ್ಷದ ಹಿಂದೆ ನಾವು ಈ ಭಾಗದಲ್ಲಿ ಪಾದಯಾತ್ರೆಯನ್ನು ಮಾಡಿದ್ವಿ. ಅವಾಗೆಲ್ಲ ನೋಟ್ ಮಾಡ್ಕೊಂಡಿದ್ವಿ ಏನೇನು ಮಾಡಬೇಕು ಅಂತ. ಸತತ ಫಾಲೋ ಅಪ್ಪಿನ ಆದ ನಂತರ ಫಿಫ್ಟೀನ್ ಫೈನಾನ್ಸಲ್ಲಿ ಅನುದಾನ ಬರ್ತಿದ್ದಂಗೆ ನಾವೆಲ್ಲಿ ಪಾದಯಾತ್ರೆ ಮಾಡಿದ್ವು ಆ ಜಾಗದಲ್ಲಿ ಫಸ್ಟ್ ಕಾಮಗಾರಿ ಮಾಡೋಣ ಅಂಥೇಳಿ ಕಾಮಗಾರಿನ ಕೈಗೆತ್ಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಗರ ಪಾಲಿಕೆಯ ಈ ಭಾಗದ ನಮ್ಮ ಎ ಸಿ ಇರ್ಬೋದು, ಡಿ ಒ ಇರ್ಬೋದು, ಅವರೆಲ್ಲ ವಿಶೇಷ ಶ್ರಮ ಹಾಕಿ ಅನುದಾನವನ್ನು ತಂದಿದ್ದಾರೆ ಮತ್ತು ಕೆಲಸ ಪ್ರಾರಂಭಕ್ಕೆ ಇವತ್ತು ನಾವು ಬಂದಿದ್ದೀವಿ.
ಸರ್, ಪ್ರಮುಖವಾಗಿ ಈ ಭಾಗದಲ್ಲಿ ಒಂದು ಪಾರ್ಕ್ ಇತ್ತು ಸರ್. ಪಾರ್ಕ್ ಏನೋ ಸಂಪೂರ್ಣ ಒತ್ತುವರಿ ಆಗಿದೆ, ಅದು ಯಾವ ಥರ ಏನೋ?
ಅದು ನೋಡಿಸ್ತೀನಿ ನಾನು, ಮೂಡ ಮತ್ತು ಇವ್ರನ್ನ ಕರೆದು ಸರ್ವೆ ಮಾಡಿಸ್ತೀನಿ. ಆದರೆ ಪಾರ್ಕ್ ಅಭಿವೃದ್ಧಿಗೆ ಸದ್ಯಕ್ಕೆ ಹಣಕಾಸಿನ ಕೊರತೆ ಇರೋದರಿಂದ ಎಲ್ಲಿ ಮಾಡ್ಬೋದು ನಮ್ಮ ಈ ಸಲ ಕೆ ಆರ್ ಕ್ಷೇತ್ರದಲ್ಲಿ ಟಾಪ್ ಪ್ರಯಾರಿಟಿ ತೊಗೊಂಡಿರೋದು ಯು ಜಿ ಡಿ, ಅದಾದಮೇಲೆ ರಸ್ತೆ ಮತ್ತು ಕುಡಿಯುವ ನೀರು. ಇದು ಮೂರು ಸರಿ ಹೋಗ್ಬಿಟ್ರೆ ಆಮೇಲೆ ಮುಂದಿನ ಎರಡು ವರ್ಷ ನಾವು ಏನಾದ್ರು ಈ ಥರ ಪಾರ್ಕ್ ಗಿರ್ಕು ಅಂತ ಹೋಗ್ಬೋದು ಅಂತ. ಬಹುತೇಕ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಒಳಗೆ ಕ್ಷೇತ್ರದಲ್ಲಿ ಯು ಜಿ ಡಿ, ನೀರು, ರಸ್ತೆ ಪ್ರಾಬ್ಲಮ್ ಇಲ್ಲದೆ ಇದ್ದಂಗೆ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಮುಗಿಸ್ಕೋಬೇಕು ಅಂತ ಮಾಡಿದ್ದೀನಿ. ಅದಕ್ಕೆ ತಕ್ಕಂತೆ ಪಾದಯಾತ್ರೆಗಳು, ನೋಟ್ಗಳನ್ನ ಮಾಡುವಂಥ ಕೆಲಸ ಮಾಡಿದ್ದೀವಿ. ಆಮೇಲೆ ಇನ್ನು ಮೂರು ವರ್ಷ ಉಳಿಯುತ್ತೆ, ಪಾರ್ಕು, ಸರ್ಕಾರಿ ಶಾಲೇಜುಗಳು, ಹಾಸ್ಪಿಟ್ಲ್ಗಳು, ಆ ಥರದ್ದು ಯಾವುದಿದೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಸೊ ಮುಂದಿನ ಒಂದು ವರ್ಷದೊಳಗೆ ನಮ್ಮದೊಂದು ಚಾಲೆಂಜಿಂಗ್ ಟಾಸ್ಕ್ ಇದೆ. ಕ್ಷೇತ್ರ ಯು ಜಿ ಡಿ, ನೀರು ಮತ್ತು ರಸ್ತೆ, ಹಳ್ಳದಿಂದ ಮುಕ್ತ ಆಗುವಂಥ ರಸ್ತೆ ಮಾಡಬೇಕು. ಎರಡು ರಸ್ತೆ ಭಾಳ ಪ್ರಮುಖವಾಗಿ ಉಳ್ಕೊಂಬಿಟ್ಟಿದೆ, ಮಾಡೋಕ್ಕೆ ಆಗಿಲ್ಲ. ಒಂದು ಶಾಂತಿ ಸಾಗರಿಂದ ಕುವೆಂಪು ನಗರ ಬಸ್ ಡಿಪೋವರೆಗೆ ಎರಡು ಸಲ ಟೆಂಡರ್ ಆಯಿತು, ತುಂಬ ಲೋಯೆಸ್ಟಿಗೆ ಅವನು ಹಾಕ್ಬಿಟ್ಟಿದ್ದ. ಅವನನ್ನು ಬಿಟ್ಟು ಕೊಟ್ಟರೆ ಕೋರ್ಟ್ಗೆ ಹೋಗ್ತಿದ್ರು. ಈ ಥರದ್ದೆಲ್ಲ ಒಂದು ಸಮಸ್ಯೆ ನಾವು ಅಲ್ಲಿ ಅನುಭವಿಸಿದ್ದೀವಿ. ಹಾಗೆ ಕೋರ್ಟಿಂದ ಅಗ್ರಹಾರದವರೆಗೆ ಆ ಏನು Vanivilasa road, M G road ಅಂತ ಕರಿತೀವಿ, ಅದು ಒಂದು ಸಣ್ಣ ಪ್ರಾಬ್ಲಮ್ ಇದೆ. ಅವು ಎರಡನ್ನೂ ಈಗ ನಗರೋತ್ಥಾನ ಎಮ್ ಏನು ಮಹಾತ್ಮ ಗಾಂಧಿ ನಗರೋತ್ಥಾನದಲ್ಲಿ ಆ ಎರಡನ್ನೂ ತಗೋಬೇಕು ಅಂತ ಮಾಡಿದ್ದೀವಿ. ಕೆ ಆರ್ ಸರ್ಕಲಿಂದ ಅಗ್ರಹಾರದ ವೃತ್ತದವರೆಗೆ ಸಿ ಸಿ ರೋಡಿಗೆ ನಾವು ಪ್ರಾವಿಷನ್ ತೊಗೊಂಡಿದ್ದೀವಿ. ಪಾಠಶಾಲೆ ಮುಂದೆ ಆಗಿದೆ ಒಂದು ರೋಡು, ಇನ್ನು ಮಿಕ್ಕಿದ್ದನ್ನು ಕೆ ಆರ್ ಸರ್ಕಲಿಂದ ಅಗ್ರಹಾರದವರೆಗೆ ತುಂಬ ಹಳ್ಳ ಬೀಳ್ತಾ ಇದೆ. ಸೊ ಆ ಥರ ಗುರುತಿಸಿ ಗುರುತಿಸಿ ಕೆಲಸವನ್ನು ತೆಗೆದುಕೊಳ್ಳುವಂಥದ್ದನ್ನು ಮಾಡಿದ್ದೀವಿ.
ಪ್ಲ್ಯಾನ್ ಏನೋ ಚೆನ್ನಾಗಿದೆ ಸರ್. ನೀವು ಹೇಳಿದ್ರಿ ಒಂದೂವರೆ ವರ್ಷದಲ್ಲಿ ಒಂದಷ್ಟು ಕಾರ್ಯಗಳನ್ನು ಮಾಡಬೇಕು ಮುಕ್ತವಾಗಿ ಒಂದು ಅನ್ನುವಂಥದ್ದು. ದುಡ್ಡು ಯಾವ ಥರ ಅನ್ನುವಂಥದ್ದು ಸಮಸ್ಯೆ. ಈಗ ರಾಜ್ಯ ಸರ್ಕಾರ ಸ್ಪಂದಿಸ್ತಿದೆಯಾ ಅನ್ನುವಂಥದ್ದು.
ಅದ ಇದು ಫಿಫ್ಟೀನ್ ಫೈನಾನ್ಸು ಮತ್ತು ನಗರೋತ್ಥಾನ, ಏನು ಮಹಾತ್ಮ ಗಾಂಧಿ ನಗರೋತ್ಥಾನ ಇಡೀ ಮೈಸೂರಿಗೆ ಕೊಡಲೇಬೇಕು ಅವರು. ನನ್ನ ಪ್ರಕಾರ ಇನ್ನೂರೈವತ್ತು ಕೋಟಿ ರೂಪಾಯಿ ಬರ್ತಾ ಇದೆ. ಇನ್ನೂರೈವತ್ತು ಕೋಟಿ ರೂಪಾಯಲ್ಲಿ ಮೂರು ಕ್ಷೇತ್ರಕ್ಕೆ ಎಪ್ಪತ್ತೆಪ್ಪತ್ತು ಕೊಡಬೇಕು. ಒಂದು ಒಂದು ಮೂವತ್ತೈದು ನಲ್ವತ್ತು ಲಕ್ಷ ಕೋಟಿನ ಚಾಮುಂಡೇಶ್ವರಿಗೂ ಕೊಡಬೇಕು. ಎಲ್ಲೋ ಒಂದು ಸೋಲು ಬಂತು ನನಗೆ, ನಂಗೆ ಬರೀ ಮೂವತ್ತು ಕೋಟಿ ಕೊಟ್ಟು ನಿಲ್ಲಿಸಿದ್ದಾರೆ ಅಂತ. ಅದರ ವಿರುದ್ಧ ಈಗಾಗಲೇ ಚೀಫ್ ಸೆಕ್ರೆಟರಿ ಅವರಿಗೆ, ನಗರಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿಯವರಿಗೆಲ್ಲ ಪತ್ರ ಬರೆದಿದ್ದೀನಿ. ಯಾವ ಕಾರಣಕ್ಕೂ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ, ನೀವು ಮಾಡಲೇಬೇಕು. ನನಗೂ ಈಕ್ವಲ್ ಆಗಿ ಆ ಕ್ಷೇತ್ರಕ್ಕೆ ಎಷ್ಟು ಕೊಡ್ತೀರೋ ಅಷ್ಟು ಕೊಡಲೇಬೇಕು. ನಮ್ಮ ಕ್ಷೇತ್ರವು ಹಿಂದುಳಿದ ಕ್ಷೇತ್ರವೇ ಆಗಿದೆ. ಮತ್ತು ಒಂದು ನೂರ ಆರು ಪ್ರೈವೇಟ್ ಲೇಔಟ್ಗಳು ಇರುವಂಥ ಕ್ಷೇತ್ರ ಕೊಡಿ ಅಂತ ಲೆಟ್ರ್ ಬರೆದು ಕೊಟ್ಟಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ನಮ್ಗೆ ಏನೇ ಆಗದೆ ಇದ್ದರೂ ಒಂದು ಮೂವತ್ತು ನಲ್ವತ್ತು ಕೋಟಿ ಅಂತೂ ರಿಸರ್ವ್ ಫಂಡು ಈ ಸಲ ಫಿಫ್ಟೀನ್ ಫೈನಾನ್ಸಲ್ಲೂ ಒಂದಷ್ಟು ಬರ್ತಾಯಿದೆ. ಆ ಅನುದಾನ ಬಳಸ್ಕೊಂಡು ಮಾಡ್ತಾಯಿದ್ದೀವಿ.